ಯಾಕಂದರೆ ದೇವರು ಅಷ್ಟು ಸುಲಭವಾಗಿ ಯಾರನ್ನೂ ಬಿಡೋದಿಲ್ಲ. ಅಲ್ಲಿ ನೋಡ್ತಾ ಇರ್ತಾನೆ, ಒಂದ್ಸಲಿ ಅದುಮ್ತಾನೆ ಕೆಳಗಡೆಗೆ, ಗೊತ್ತಾ? ದೇವ್ರಿಗೆ ಮಾತ್ರ ಮೋಸ ಮಾಡಬಾರ್ದು. ಜನಗಳು ಅದನ್ನು ತಿಳ್ಕೊಂಡು ಬದ ಬಾಳಬೇಕು ಅಂತ ಹೇಳ್ತೀನಿ ಅಷ್ಟೇ. ಅದೆಲ್ಲ ಮಿಕ್ಸ್ ಮಾಡೋದೆಲ್ಲ ಚೆನ್ನಾಗಿರಲ್ಲ. ಹಾಕಿದ್ರೆ ಅದು ಒಳ್ಳೇದೇನಾ?
ಹಾಕ್ತಾರೆ
ಅದು ಹೇಳಿ, ನೀವು ಹೇಳ್ರಿ. ಅದು ತುಂಬ ಕೆಟ್ಟದಲ್ವಾ? ಯಾಕೆ ಬೆಣ್ಣೆ ಎಲ್ಲ ಬರುತ್ತೆ, ತುಪ್ಪ ಮಾಡ್ತಾರೆ, ಹಸುಗಳದ್ದು ಬರುತ್ತಲ್ವ ನಂದಿನಿಯಲ್ಲಿ, ಅದನ್ನೇ ಯೂಸ್ ಮಾಡಿ ಕೊಡ್ಬೋದು. ಅವರು ಏನೇ ಯಾರ್ಯಾರಿಗೋ ಏನೇನೋ ಮಾಡ್ಕೊ ಮಾರ್ಕೊಳ್ಳೋದಕ್ಕೋಸ್ಕರ, ಅವ್ರಿಗೆ ಬೆನಿಫಿಟ್ಗೋಸ್ಕರ ಈ ಥರ ಎಲ್ಲ ಮಾಡ್ತಾರೆ ಅಷ್ಟೇ, ಬೇರೆ ಏನಕ್ಕೂ ಇಲ್ಲ. ಆದರೂ ದೇವ್ರಿಗೆ ಮಾತ್ರ ಆ ಥರ ಮಾಡಬಾರ್ದು, ತುಂಬ ತಪ್ಪು.
ಹೇಳಿದ್ದಾರೆ.
ಹೇಳ್ತಾ ಇದ್ದಾರೆ ತೊಗೊಬೇಕು, ತಗೊಳ್ತೀನಿ ಅನ್ನೋ ವಿಷಯ ಬೇರೆ, ತಗೊಳ್ಳೇಬೇಕು, ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳೇಬೇಕು. ಅದು ತುಂಬ ತಪ್ಪಿದೆ. ದೇವರು ತುಂಬ ಇದನ್ನು ನೋಡ್ತಾನೆ, ಅದು ಮಾಡಬಾರ್ದು. ಅವರೇ ಹೋಗಿ ಚೆಕ್ ಮಾಡಿ, ಸರ್ಕಾರದವರು ಯಾರನ್ನಾದ್ರೂ ಒಳ್ಳೆ ದೊಡ್ಡವ್ರನ್ನಿಟ್ಟು ಚೆಕ್ ಮಾಡಿ ಅದನ್ನು ಇದು ಮಾಡಬೇಕು, ಸ್ವಲ್ಪ ಮಾಡಿ ಗ್ಯಾನ್ ಮಾಡಬೇಕು. ಅದು ಮಾಡೋರ್ಗೂ ಶಿಕ್ಷೆ ಕೊಡಬೇಕು, ಗೊತ್ತಾಯ್ತಾ? ಅವ್ರು ಮತ್ತೆ ಯಾರೂ ಮಾಡೋದಿಲ್ಲ ಅವ್ರು ನೋಡಿಕೊಂಡು ಇನ್ನೊಂದ್ಸಲಿ. ನಂಬಿಕೆ ಇವಾಗ ಹೊಟ್ಟೋಗಿದೆ, ಮುಕ್ಕಾಲು ಪಾಲು ನಂಬಿಕೆ ಹೊಟ್ಟೋಗಿದೆ. ದೇವ್ರ ಮೇಲೆ ಜ್ಞಾನ ಇಟ್ಕೊಂಡಿರ್ತಾರೆ ಜನ. ಅಷ್ಟು ಲಕ್ಷಾಂತ ಕೋಟಿ ಅಂತ ಜನ ಅಲ್ಲಿಗೆ ಹೋಗೋರಿಗೆ ದೇವ್ರು ಇಲ್ದಾನೆ ಹೋಗ್ತಾರಾ? ದೇವ್ರು ಇರೋದಕ್ಕೆ ಹೋಗೋದು. ಆಯಪ್ಪ ಇಲ್ದ ನಾವಿಲ್ಲ ಪ್ರಪಂಚದಲ್ಲಿ. ಟೈಮ್ ಟೈಮ್ಗೂ ಇರ್ತಾನೆ ಅಷ್ಟೇ. ಭಗವಂತನಿಗೆ ಮೋಸ ಮಾಡಬಾರ್ದು ಯಾರೇ ಆಗಲಿ. ಒಂದು ಒಂದು ರೂಪಾಯಿ ಹೆಚ್ಚು ಕಡಿಮೆ ತೊಗೊಂಡ್ರೂ ಚಿಂತೆ ಇಲ್ಲ, ಮಿಕ್ಸ್ ಮಾಡಬಾರ್ದು ಅಷ್ಟೇ ನಾನು ಹೇಳೋದು, ಬೇರೆ ಏನೂ ಹೇಳಲ್ಲ. ಇದೆಲ್ಲ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ಅಂತ ನಾನು ಹೇಳ್ತೀನಿ. ಸರ್ಕಾರದವರೇ ನೋಡ್ಕೊಬೇಕು, ಬೇರೆ ಯಾರೂ ನೋಡೋಂಗಿಲ್ಲ.
ಅವರು ಟೆಂಡರ್ ಕರೆದ್ರು. ಅವರು ಪ ಎಲ್ಲ ಟೆಂಡರ್ಗಳಲ್ಲಿ ಕರ್ನಾಟಕದ ಟೆಂಡರು ಜಾಸ್ತಿ ಇತ್ತು. ಅವರು Tirupati ರಿಜೆಕ್ಟ್ ಮಾಡಿದ್ರು. ಅವನು ಯಾರೋ ಒಬ್ಬ ಆಂಧ್ರದವನು, ಅವನು ಒಬ್ಬ ಟೆಂಡರ್ ತೊಗೊಂಡ. ಅವನು ಭಾಳ ಬೋಗಸ್ ಅವನು. ಅವನು ಈ ದನದ ಕೊಬ್ಬನ್ನು ಮಿಕ್ಸ್ ಮಾಡಿ ಇಡೀ ಆಮೇಲೆ ಗೊತ್ತಾಯಿತು ಅವರಿಗೆ, ಅದರಲ್ಲಿ ಹುಳ ಪ್ರಾರಂಭ ಆಯಿತು ಯಾವುದೋ ಲಡ್ಡುನಲ್ಲಿ. ಅದರಿಂದ ಈಗ ಈ ಲಂಚ, ಈ ಲಂಚದಿಂದ ಈ ಈ ಕೆಲಸ ಮಾಡಿದ್ದಾರೆ ಲಂಚ. ಅದು ಇವಾಗ ರಿಜೆಕ್ಟ್ ಮಾಡಿದ್ದು ಭಾಳ ಒಳ್ಳೆಯದಾಯಿತು, ಅದು ತಿಳಿದಿದ್ದು ಒಳ್ಳೆಯದಾಯಿತು. ಆ ಮುಖ್ಯಮಂತ್ರಿ ಆದವರು ಅವರು ಮಾ ಅವರು ನೋಡ್ಕೋಬೇಕಾಯ್ತು, ಅವರು ನೋಡ್ಕೊಳ್ಳಿಲ್ಲ, ಅವ್ರದ್ದು ತಪ್ಪು. ಹಾಂ ಹಾಂ ಕಿಕ್ ಬ್ಯಾಕ್ ಇದೆ.
ಈಗ ಚಂದ್ರಬಾಬು ನಾಯ್ಡು ಅವರು ಡೈರೆಕ್ಟ್ ಆಗಿ
ಚಂದ್ರಬಾಬು ನಾಯ್ಡು ಅಲ್ಲ ಅವರು, ಇನ್ನು ಬೇರೆ ಯಾರು.
ಅವಾಗ ಜಗನ್ಮೋಹನ್ ರೆಡ್ಡಿ ಅವ್ರ ಸರ್ಕಾರದಲ್ಲಿ ಆಗಿರೋದು.
ಇದು ಕಿಕ್ ಬ್ಯಾಕ್, ಕಿಕ್ ಬ್ಯಾಕಿಂದ ಇದು ಈ ಜನಗಳು ಎಲ್ಲರೂ ತಿನ್ನಬೇಕಾಗಿ ಬಂತು ಇದು ಕೆಟ್ಟ ಲಾಡುನ. ಇದು ದೊಡ್ಡ ಪರಂಪರೆಯಲ್ಲಿ ದೊಡ್ಡ ಕೆಟ್ಟ ಹೆಸರು ಇದು. ಈ ಥರ ಆಗಬಾರ್ದು. ಇನ್ನು ಮುಂದೆ ಆದರೂ ಅವರು ಒಳ್ಳೆಯದನ್ನು ಮಾಡಿ.
ಅಲ್ಲ, ಜನದ ನಂಬಿಕೆಗೆ ದ್ರೋಹ ಆದಂಗೆ.
ಹಾಂ, ನಂಬಿಕೆಗೆ ದ್ರೋಹ ಆಗಿದೆ ಇದು.
ಈಗ ತುಂಬಾ ಸಲ ಯೋಚನೆ ಮಾಡಿ ತಿಂತಾರೆ laddu ತಿನ್ಬೇಕಾದ್ರೆ.
ಹೌದು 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 ತುಂಬ ಮೋಸ ಇದು, ಮೋಸ. ಅದೇನೋ ಕಿಕ್ ಬ್ಯಾಕ್ ಇದೆ ಇದು. ಟೆಂಡರ್ ಅವನಿಗೆ ಕೊಡಬೇಕಾದ್ರೆ ಕಿಕ್ ಬ್ಯಾಕ್ ಇದೆ. ಇದು ನಮ್ಮ ಕರ್ನಾಟಕದ ತುಪ್ಪ ಭಾಳ ಪರಂಪರೆ, ಮೊದಲು ಕೊಡ್ತಾಯಿದ್ರು, ಅದು ರೇಟ್ ಜಾಸ್ತಿ ಅಂತ ರಿಜೆಕ್ಟ್ ಮಾಡಿದ್ರು.
ಇವತ್ತಿನ ದಿವಸ ಈಗ ಅದನ್ನೇ ಈಗ ತೊಗೊಳ್ತಾ ಇದ್ದಾರೆ. ಹಾಂ.
ಈ ಥರ ಮಾಡಬಾರ್ದು. ಆ ಥರ ನಿಜವಾಗಿ ಮಾಡಿದ್ದಿದ್ರೆ ಖಂಡಿತ ಅವ್ರ ಮೇಲೆ ಕ್ರಮ ಆಗಬೇಕಾಗ್ತದೆ. ಅದು ಮಾಡಿದ್ದಾರೋ ಇಲ್ಲವೋ ಅನ್ನೋದು ನಿಜವಾಗಿ ಗೊತ್ತಿಲ್ಲ. ನೀವು ಹೇಳೋ ಪ್ರಕಾರದಲ್ಲಿ ಏನೋ ಒಂದು ರಿಪೋರ್ಟ್ ಬಂದಿದೆ, ಲ್ಯಾಬ್ ರಿಪೋರ್ಟ್ ಅಂತ. ಆ ಥರನೂ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಅಂತ ಒಂದು tirupati ದೇವಸ್ಥಾನ ಅಂತ ಸಾವಿರಾರು ಜನ ಕೋಟ್ಯಾಂತರ ಭಕ್ತರಲ್ಲಿ ಬರುವಂಥ ಜಾಗಕ್ಕೆ ಯಾವುದೋ ಒಂದು ಹಣದ ಆಸೆಗೋ ಯಾವ ಆಸೆಗೋ ಗೊತ್ತಿಲ್ಲ, ಆ ಥರ ಮಾಡಿದ್ದಿದ್ರೆ ಖಂಡಿತ ತಪ್ಪು. ಆ ಥರ ಮಾಡಲೂಬಾರ್ದು. ಮಾಡಿದ್ದಿದ್ರೆ ಅವ್ರ ಮೇಲೆ ಕ್ರಮ ಆಗಲೇಬೇಕು. ಪ್ರಸಾದ ತಿನ್ನಬೇಕಾದ್ರೂ ಹಿಂದೆ ಮುಂದೆ ನೋಡ್ತಾರೆ ಅಂತ ಹೇಳ್ತಾರೆ. ನಿಜವಾಗಿ ಎಲ್ಲಿಯೂ ಕೂಡ ಈಗ ಎಲ್ಲರೂ ಬೇಗ ಹಣ ಮಾಡಬೇಕು, ಎಲ್ರಿಗೂ ಬೇಗ ಹಣ ಬೇಕು ಈಗ. ಅದಕ್ಕೋಸ್ಕರ ಯಾವ ಮಟ್ಟಕ್ಕೆ ಇಳಿಲಿಕ್ಕೂ ಎಲ್ಲರೂ ತಯಾರಿದ್ದಾರೆ. ಈಗ ಇವತ್ತಿನ ಪರಿಸ್ಥಿತಿ ಆಗಿದೆ. ಹಣಕ್ಕೋಸ್ಕರ ಏನೂ ಮಾಡಿ ಯಾರು ಮಾಡಿರ್ಬೋದು, ಬಟ್ ಹೌದೋ ಸುಳ್ಳು ಅದು ನಮಗೆ ಗೊತ್ತಿಲ್ಲ. ನಿಜವಾಗಿ ಮಾಡಿದ್ದಿದ್ರೆ ಅವ್ರ ಮೇಲೆ ಕ್ರಮ ಆಗಬೇಕು. ನಿಜವಾಗಿ ಅವರೇನು ಜಗನ್ಮೋಹನ್ ರೆಡ್ಡಿ ಅವ್ರು ನಾವು ಆ ಥರ ಮಾಡಲಿಲ್ಲ ಅಂತ ಹೇಳಿದ ಯಾವುದೋ ನ್ಯೂಸ್ ನಾನು ಕೇಳಿದೆ, ಬಟ್ ಅದು ಸತ್ಯಾಸತ್ಯತೆ ತಿಳ್ಕೊಂಡು ಮಾತಾಡಬೇಕಾಗ್ತದೆ. ನಮಗೆ ಸತ್ಯಾಸತ್ಯತೆ ಗೊತ್ತಿಲ್ಲ. ನೀವು ಹೇಳೋ ಪ್ರಕಾರ ರಿಪೋರ್ಟ್ ಬಂದದ್ದಿದ್ರೆ ಖಂಡಿತವಾಗಿ ಅದು ತಪ್ಪು.
ನಂಬಿಕೆ ದ್ರೋಹ ಆಗಿದೆ.
ನಂಬಿಕೆ ದ್ರೋಹ ಆಗಿದೆ. ನಂಬಿಕೆ ಇಂಥದ್ದಕ್ಕೆಲ್ಲ ಕ್ಷಮೆನೇ ಇಲ್ಲ. ಅಂಥದ್ದು ಆ್ಯಕ್ಚುಲಿ ಪ್ರಾಣಿ ಕೊಬ್ಬೆಲ್ಲ ಹಾಕಿ ಆ ಪ್ರಸಾದ ಮಾಡಿ ಎಷ್ಟೋ ಭಕ್ತರಿಗೆ ಅಷ್ಟು ನಂಬಿಕೆ ಇರುವಂಥ ಭಕ್ತರಲ್ಲಿ ಬಂದಾವಾಗ ಆ ಥರ ಪ್ರಸಾದ ಕೊಟ್ಟರೆ ಅದಕ್ಕೆ ಏನು ಅರ್ಥ ಇದೆ? ಅದೇ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಮನಸ್ಸಾಗೋದಿಲ್ಲ, ಪ್ರಸಾದ ತಿನ್ನಲಿಕ್ಕೆ ಮನಸ್ಸಾಗೋದಿಲ್ಲ. ಆ ಥರ ತಪ್ಪೇ ತಪ್ಪು.
ನೋಡಿದ್ರಲ್ಲ ಜನ ಯಾವ ರೀತಿ ಎಲ್ಲ ಇದಕ್ಕೆ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ರು ಅಂತ ಹೇಳಿ. ಕೋಟ್ಯಾಂತರ ಭಕ್ತರು tirupati ದೇವಸ್ಥಾನಕ್ಕೆ ಹೋಗ್ತಾರೆ, ದರ್ಶನ ಪಡ್ಕೋತಾರೆ, ಅವರ ನಂಬಿಕೆಗೆ ದ್ರೋಹ ಆಗಿದೆ. ಈ ರೀತಿ ಮಾಡಬಾರ್ದಾಗಿತ್ತು, ಹಾಗಾಗಿನೇ ಆ ದೇವರು ಸರಿಯಾದ ಪಾಠ ಕಲಿಸ್ತಾನೆ ಅನ್ನೋದು ಕೂಡ ಜನರು ಹೇಳುವಂತಹ ಮಾತಾಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ಯುವರಾಜ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.